ಓಂ ಶ್ರೀ ಮಹಾಗಣಾಧಿಪತಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ದಿನ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ಈ ರಾಶಿ ಫಲಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ. ಅದರಲ್ಲಿ ಮತ್ತೊಂದು ರಾಶಿಯಾದಂತಹ ತುಲಾರಾಶಿ ಜಾತಕರ ಹೇಗೆ ಶುಭಾಶುಭ ಫಲಿತಗಳನ್ನು, ಗೋಚಾರಗಳನ್ನು ಈ ವಿಡಿಯೋ ಮುಖಾಂತರ ಈ ಹೊಸ ವರ್ಷ, ಹೊಸ ಆಂಗ್ಲನಾಮ ಸಂವತ್ಸರ ಹೇಗಿರುತ್ತೆ ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಶುಕ್ರ ಈ ತುಲಾರಾಶಿಗೆ ಅಧಿಪತಿ, ನಾಯಕನಾಗಿರ್ತಾನೆ. ಯಾರು ಈ ತುಲಾರಾಶಿಗೆ ಸಲ್ಲುತ್ತಾರೆ ಅಂದರೆ ಈ ಚಿತ್ತಾ ನಕ್ಷತ್ರದ ಮೂರನೇ ನಾಲ್ಕನೇ ಪಾದದವರು, ಹಾಗೆ ಸ್ವಾತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದದಲ್ಲಿ ಜನಿಸಿದವರು ಮತ್ತು ವಿಶಾಖ ನಕ್ಷತ್ರದ ಮೊದಲನೇ, ಎರಡನೇ ಮತ್ತು ಮೂರನೇ ಪಾದದಲ್ಲಿ ಜನಿಸಿದಂಥವರು ಈ ತುಲಾರಾಶಿಗೆ ಸಲ್ಲುತ್ತಾರೆ. ಈ ತುಲಾರಾಶಿಯವರ ಸ್ವಭಾವ ಏನು ಅನ್ನೋದು ನಾವು ಮುಂಚೆ ತಿಳ್ಕೊಳ್ಳೋದಾದರೆ, ಇವರು ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಸಾತ್ವಿಕ ಸ್ವಭಾವವನ್ನು ಇವರು ಹೊಂದಿರುತ್ತಾರೆ. ಸೂಕ್ಷ್ಮತೆ ಇವರಲ್ಲಿ ನಾವು ಕಾಣಬಹುದು. ಹಾಗೆ ಮನೋ ನೋಡುವುದಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಆಕರ್ಷಣೀಯವಾದ ಮುಖವನ್ನು ಹೊಂದಿ ಮನೋಹರವಾದ ಕಣ್ಣುಗಳನ್ನು ಈ ತುಲಾರಾಶಿ ಜಾತಕರು ಹೊಂದಿರುತ್ತಾರೆ. ಎಲ್ಲರ ಹತ್ರನೂ ಈಸಿಯಾಗಿ ಸುಲಭವಾಗಿ ಕನೆಕ್ಟ್ ಆಗಿಬಿಡ್ತಾರೆ. ಅವರನ್ನ ಉಳಿಸ್ಕೊಳ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇವರ ಕಮ್ಯುನಿಕೇಶನ್ ಆಗಿರಲಿ, ಇವರ ಜನರಲ್ಲಿ ಬೆರೆಯುವ ರೀತಿ ತುಂಬ ಚೆನ್ನಾಗಿರುತ್ತೆ ಈ ತುಲಾರಾಶಿ ಜಾತಕರದು. ಮತ್ತೆ ಇವರು ಕಣ್ಣು ಮುಂದೆ ನಡೆಯುವಂತಹ ಯಾವುದಾದ್ರೂ ಅನ್ಯಾಯ ನಡೀತಾ ಇದ್ರೆ ಇವ್ರನ್ನ ಸಹಿಸೋ ಸಹಿಸೋಕೆ ಆಗೋಲ್ಲ ಅಂತಹ ಮನಸ್ಸು ಉಳ್ಳವರು ತುಲಾರಾಶಿಯವರು. ಮತ್ತೆ ಈ ಪಾರ್ಶಿಯಾಲಿಟಿ ತೋರಿಸ್ತಾ ಇರ್ತಾರಲ್ವ, ಪಕ್ಷಪಾತ, ಆ ಥರ ಧೋರಣೆ ಇವರಿಗೆ ಇಷ್ಟ ಆಗಲ್ಲ. ಎದುರೇ ಕ್ವಶನ್ ಮಾಡ್ತಾರೆ, ಯಾಕೆ ಈ ಥರ ನೋಡ್ತಾ ಇದ್ದೀರಾ ಅಂತ ಕ್ವಶನ್ ಮಾಡೋ ಒಂದು ಸ್ವಭಾವ, ಒಂದು ಧೈರ್ಯ ಈ ತುಲಾರಾಶಿಯವರಿಗೆ ಇರುತ್ತೆ. ಮೀಡಿಯೇಟರ್ ಆಗಿ, ಅಂದರೆ ಎರಡು ವರ್ಗಗಳ ಮಧ್ಯೆ, ಎರಡು ಗುಂಪುಗಳ ಮಧ್ಯೆ ಒಂದು ರಾಜಿ ಸಂಧಾನ ಮಾಡುವುದರಲ್ಲಿ ಇವರು ಆ ಥರ ಸಂಧಾನ ಮಾಡುವುದರಲ್ಲಿ ಮುಖ್ಯಸ್ಥ ಮುಖ್ಯ ಪಾತ್ರವನ್ನು ಇವರು ಪೋಷಿಸುತ್ತಾರೆ. ಮತ್ತು ಇವರು ಬೇರೆಯವ್ರನ್ನ ಜಡ್ಜ್ ಮಾಡೋದ್ರಲ್ಲಿ ಈ ತುಲಾರಾಶಿಯವರು ಫಸ್ಟ್ ಅಂತ ಹೇಳ್ಬೋದು. ಅಷ್ಟು ಈಸಿಯಾಗಿ ಜನರನ್ನ ಒಂದೆರಡು ಮಾತು ಮುಗಿಸಿದ ನಂತರವೇ ಜಡ್ಜ್ ಮಾಡಿಬಿಡ್ತಾರೆ. ಮತ್ತೆ ಇವರಿಗೆ ಕೋಪ ಬೇಗ ಬರಲ್ಲ. ಈ ಕೋಪ ಅನ್ನೋದು ಇವರಿಗೆ ಬೇಗ ಬರಲ್ಲ. ಬಂದ್ರೂ ಇವರಿಗೆ ಜಾಸ್ತಿ ಹೊತ್ತು ಕೋಪ ಇರಲ್ಲ. ಬಟ್ ಇವರೆಂಥವ್ರಂದ್ರೆ ಅವರಿಗೆ ಯಾರಾದರೂ ಏನಾದರೂ ಬೈದ್ರೂ, ಕೋಪ ತರೋ ಥರ ಮಾಡಿದ್ರು ಜೀವನ ಪೂರ್ತಿ ಲೈಫ್ ಲಾಂಗ್ ನೆನ್ಪಿಟ್ಕೊಳ್ತಾರೆ. ಇಂತಹ ಮನಸ್ಸುಳ್ಳವರು ತುಲಾರಾಶಿ ಜಾತಕರು. ಈಗ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಾವು ತಗೊಂಡ್ರೆ ತುಲಾರಾಶಿಯವರಿಗೆ ಒಂದು ಒಳ್ಳೆ ಅದ್ಭುತವಾದ ಯೋಗ ಕಾಲ ಅನ್ನುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ.
ಯಾಕಂದರೆ ಆರನೇ ಸ್ಥಾನದಲ್ಲಿ ಶನಿ ಒಳ್ಳೆ ಲಾಭಸ್ಥಾನದಲ್ಲಿ ಕೂತಿರುತ್ತಾನೆ. ಮತ್ತೆ ಏಕಾದಶದಲ್ಲಿ ಅಂದರೆ ಹನ್ನೊಂದನೇ ಮನೆಯಲ್ಲಿ ಕೇತು ಬಲವಾಗಿರ್ತಾನೆ. ಈ ಎರಡು ಗ್ರಹಗಳಿಂದ ಇವರಿಗೆ ತುಂಬ ಒಳ್ಳೆ ಫಲಗಳು ಈ ವರ್ಷದಲ್ಲಿ ಸಿಗಲಿಕ್ಕೆ ಅವಕಾಶವಿದೆ. ಈ ಏಪ್ರಿಲ್ ಹದಿನಾಲ್ಕನ ನಂತರ ಗುರುಗ್ರಹ ಸಂಚಾರ ಈ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಗುರುದೃಷ್ಟಿ ಶುಭ ಸೂಚಕವಾದ ದೃಷ್ಟಿ ಮತ್ತೆ ಮೇ ಇಪ್ಪತ್ತರಿಂದ ರಾಹುಕೇತುಗಳು ಸಂಚಾರ ಅನ್ನೋದು ಈ ತುಲಾರಾಶಿಯವರಿಗೆ ಅದ್ಭುತವಾದ ಯೋಗ ಕಾಲವನ್ನು ನೀಡುತ್ತಿದ್ದಾರೆ. ಮತ್ತೊಂದು ಸಾರಿ ಹೇಳ್ತಾ ಇದ್ದೇನೆ, ಈ ವರ್ಷದಲ್ಲಿ ಈ ಮೊದಲನೇ ಮೂರು ತಿಂಗಳು ಜನವರಿ, ಫೆಬ್ರವರಿ, ಮಾರ್ಚ್ ಸ್ವಲ್ಪ ಮಿಶ್ರಮ ಫಲಗಳು ಇದ್ದರೂ ಏಪ್ರಿಲ್ ಮತ್ತು ಮೇ ತಿಂಗಳಿಂದ ಇವರಿಗೆ ಕ್ರಮಬದ್ಧವಾಗಿ ಸ್ಟೆಪ್ ಬೈ ಸ್ಟೆಪ್ ಇವರಿಗೆ ಅಭಿವೃದ್ಧಿ ಅನ್ನೋದು ಕಾಣಿಸಲು ಕಾಣಿಸಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆರಂಭವಾಗುತ್ತೆ. ಯಾತ್ರೆ ಅನ್ಬೋದು, ಆ ಥರ ಇವರಿಗೆ ಅದ್ಭುತ ಕಾಲವು ನಡೆಯಲಿದೆ. ಏನ್ರಿ ಈ ತುಲಾರಾಶಿಯವರಿಗೆ ಮೇ ತಿಂಗಳಿಂದ ಸ್ಟಾರ್ಟ್ ಆಗ್ತಾ ಇರುವಂತಹ ಗೌರವ ಮರ್ಯಾದೆಗಳು, ವ್ಯಾಪಾರಗಳಲ್ಲಿ ಅಭಿವೃದ್ಧಿ, ಮತ್ತೆ ಭಾಗಸ್ವಾಮ್ಯ ಅಂದರೆ ಈ ಥರ ಈ ಜಾಯಿಂಟ್ ವೆಂಚರ್ಸ್ ಏನಿರುತ್ತೋ ಈ ಭಾಗಸ್ವಾಮ್ಯ ವ್ಯಾಪಾರಗಳಲ್ಲಿ ಸಾಕಷ್ಟು ಧನಲಾಭ, ಮತ್ತೆ ವಾಹನ ಯೋಗ, ಇದನ್ನು ಮಾತ್ರ ಮರಿಬೇಡಿ. ವಾಹ ಕಾಸ್ಟ್ಲಿ ವೆಹಿಕಲ್ನ ಪಡೆಯುವ ಭಾಗ ಈ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಇದೆ. ಮತ್ತೆ ಒಡವೆಗಳು ತಗೊಳ್ತಾರೆ, ಬಂಗಾರ ಮೇಲೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಮತ್ತೆ ಯಾವ್ದಾದ್ರೂ ನೀವು ನಿಲ್ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿರ್ತೀರಲ್ಲ ಆ ಮುಖ್ಯವಾದ ಕೆಲಸಗಳನ್ನ ಈ ವರ್ಷದಲ್ಲಿ ಪೂರ್ತಿ ಮಾಡ್ತೀರಾ, ಯಾವುದೇ ಸಂದೇಹ ಬೇಡ. ಈ ವರ್ಷದಲ್ಲಿ ನಿಮಗೆ ಈ ರಾಶಿಗಳು ಈ ಕೇತುದಲ್ಲಿ ಕೇತು ಬಲ ಇರ್ಬೋದು, ಇಲ್ಲ ಶನಿ ಆರನೇ ಸ್ಥಾನದಲ್ಲಿ ಇರ್ಬೋದು, ಈ ಥರ ಬಲದಿಂದ ನೀವು ಮೇ ತಿಂಗಳಿಂದ ಈ ಥರ ಎಲ್ಲ ಅದ್ಭುತಗಳನ್ನು ನೀವು ಮಾಡಲಿಕ್ಕೆ ನೋಡೋಕ್ಕೆ ಮತ್ತು ನೋಡಲಿಕ್ಕೆ ಪಡೋದಕ್ಕೆ ನಿಮಗೆ ಯೋಗ ಅನ್ನೋದು ಈ ವರ್ಷದಲ್ಲಿ ಕಾದಿದೆ. ಮತ್ತು ಇನ್ನೊಂದು ವಿಷಯ, ನಿಮಗೆ ಎಷ್ಟೇ ಆದಾಯ ಇದ್ರೂ ಇವರು ಉಳಿತಾಯ ಮಾಡಲಿಕ್ಕೆ ಯೋಚನೆ ಮಾಡ್ತಾರೆ. ಹೆಂಗೆ ಉಳಿಸ್ಬೇಕು, ಆದಾಯ ಚೆನ್ನಾಗಿದೆ, ಯಾಕೆ ಖರ್ಚು ಮಾಡಬೇಕು, ಖರ್ಚು ಮಾಡಿದ್ರು ಯಾವ ತರಹ ಖರ್ಚು ಮಾಡ್ತಾರೆ, ಗೃಹ ಉಪಕರಣಗಳ ಮೇಲೆ, ಮನೆಗೆ ಬೇಕಾಗಿರುವಂತಹ ಸೋಫಾ ಆಗಿರ್ಬೋದು, ಇಲ್ಲ ಗೃಹ ಅಲಂಕರಣ ಅಲಂಕಾರ ಮಾಡುವಂತಹ ಗೃಹ ಮೇಲೆ ಖರ್ಚು ಮಾಡ್ತಾರೆ. ಬಟ್ ಸಾಕಷ್ಟು ದುಡ್ಡನ್ನ ಆದಾಯವನ್ನು ಇವರು ಯಾವ ಥರ ಉಳಿಯೋ ಉಳಿತಾಯ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೊಂದು, ಈ ವರ್ಷದಲ್ಲಿ ಇವರಿಗಿರುವಂತಹ ಸಾಲಗಳನ್ನೆಲ್ಲ ಚುಕ್ತ ಮಾಡ್ತಾರೆ, ಕ್ಲೋಸ್ ಮಾಡ್ಕೊಂಡು ಬಿಡ್ತಾರೆ. ಯಾವುದೇ ತರಹ ಸಾಲ ಬಾಧೆ ಅನ್ನೋದು ಈ ತುಲಾರಾಶಿಯವರಿಗೆ ಇರುವುದಿಲ್ಲ.
ಇನ್ನ ರೈತರಿಗೆ, ಕೃಷಿಕರಿಗೆ ಹೇಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ಸರಿ ನೀವು ನೀವು ಮಾಡ್ತಾ ಇರುವಂತಹ ಕೃಷಿಯಲ್ಲಿ ಒಳ್ಳೆ ಬೆಳೆ ಅನ್ನೋದು ನೀವು ತೆಗಿಬೋದು. ಅದರಿಂದ ಒಳ್ಳೆ ದುಡ್ಡನ್ನ ನೀವು, ಆದಾಯವನ್ನ ನೀವು ಪಡಿಬೋದು ಈ ವರ್ಷದಲ್ಲಿ ಕೃಷಿಕರು. ಮತ್ತೆ ಹನ್ನೊಂದನೇ ಸ್ಥಾನದಲ್ಲಿ ಮತ್ತೆ ಇನ್ನೊಂದು ಏನಂದ್ರೆ, ನಿಮ್ಗೆ ಇರುವಂತಹ ಯಾವ್ದಾದ್ರು ಕೋರ್ಟು ಕೇಸು ಸಮಸ್ಯೆಗಳು ಏನಾದರೂ ಇದ್ರೆ ಇವು ಮೇ ನಂತರ ಒಂದು ಪರಿಷ್ಕಾರಕ್ಕೆ ಬರುತ್ತೆ. ಅದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನೋದು ಇಡ್ತೀರಾ, ಅಂತವೆಲ್ಲ ಕೂಡ ಮಾಯ ಆಗುತ್ತೆ. ಯಾವುದೇ ತರಹ ಕೇಸು ನಿಮ್ಮ ಇದೆಲ್ಲ. ಮೇ ಏಕಾದಶದಲ್ಲಿ ಕೇತು ಇದ್ದಾರೆ ಹನ್ನೊಂದನೇ ಸ್ಥಾನದಲ್ಲಿ. ನೋಡಿ, ಈ ಹನ್ನೊಂದನೇ ಸ್ಥಾನದಲ್ಲಿರುವಂತಹ ಕೇತು ನಿಮಗೆ ಆಧ್ಯಾತ್ಮಿಕ ಪರವಾದ, ಅಂದ್ರೆ ನಿಮಗೆ ಆಗ್ತಾ ಇರುವಂತಹ ಒಳ್ಳೆ ಕಾಲ, ಒಳ್ಳೆ ಆದಾಯ, ವ್ಯಾಪಾರದಲ್ಲಿ ಅಭಿವೃದ್ಧಿ, ನೀವು ಪಡ್ತಾ ಇರುವಂತಹ ಜಯ ಎಲ್ಲ ಅನ್ಕೊಂಡು ಏನ್ ಅನ್ಕೊಳ್ತೀರಾ, ದೇವ್ರಿದಾನೆ, ದೇವ್ರು ನಮ್ಗೆ ಇದೆಲ್ಲ ಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಆಧ್ಯಾತ್ಮಿಕವಾಗಿ ನೀವು ಪುಣ್ಯಕ್ಷೇತ್ರಗಳನ್ನ, ದೇವಸ್ಥಾನಗಳನ್ನ ಸುತ್ತುತ್ತೀರಾ. ಜೂನ್ಲಿಂದ ಜುಲೈಲಿಂದ ಹೋಗ್ಬಿಟ್ಟು ಕುಟುಂಬ ಸಮೇತವಾಗಿ ಹೋಗ್ಬಿಟ್ಟು ನೀವು ಅನ್ಕೊಂಡಿರೋ ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಇಷ್ಟಪಡ್ತೀರಾ ಈ ಮೇ ನಂತರ. ಮತ್ತೆ ಈ ವರ್ಷ ನೋಡಿ, ನಿಮ್ಮ ಮಧ್ಯೆ ನಿಮ್ಮ ಮಧ್ಯೆ ನಿಮ್ಮ ಕುಟುಂಬಸ್ಥರ ಮಧ್ಯೆ ನಿಮ್ಮ ಅಕ್ಕ ತಂಗಿರಾಗಿರ್ಬೋದು, ಇಲ್ಲ ಅಣ್ಣ ತಮ್ಮಿಂದರಾಗಿರ್ಬೋದು, ಏನೋ ಚಿಕ್ಕ ಪುಟ್ಟ ಅಪಾರ್ಥಗಳು ಮನಸ್ಪರ್ಧೆಗಳು ಬಂದಿರ್ಬೋದು. ಆದ್ರೂ ಈ ವರ್ಷ ನಿಮ್ಮ ಬಂಧ, ನಿಮ್ಮ ಅನುಬಂಧ ಅನ್ನೋದು ತುಂಬಾ ಗಟ್ಟಿಯಾಗುತ್ತೆ. ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ವಿಶ್ವಾಸ ಅನ್ನೋದು ಜಾಸ್ತಿ ಆಗುತ್ತೆ ಈ ವರ್ಷದಲ್ಲಿ, ಅದು ನೀವು ಕಾಣಬಹುದು. ಮತ್ತೆ ಈ ಪತಿ ಪತ್ನಿಗಳ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ ತುಂಬಾ ಅನ್ಯೋನ್ಯವಾಗಿ ಅನುರಾಗವಾದ ಸಂಸಾರವನ್ನ ನೀವು ಈ ವರ್ಷ ಕಾಣಬಹುದು. ಮಕ್ಕಳಿಗೋಸ್ಕರ, ಸಂತಾನಕ್ಕೋಸ್ಕರ ಯಾರು ಕಾದು ನೋಡ್ತಾ ಇರ್ತಾರೋ ಅವರಿಗೆಲ್ಲ ಸಂತಾನ ಭಾಗ್ಯ ಅನ್ನುವುದು ಈ ವರ್ಷದಲ್ಲಿ ಕಾಣಬಹುದು. ಅದೇ ತರ ನಿಮ್ಮ ಸಂತಾನ ವಿದ್ಯೆಯಲ್ಲಿ ಆಗಲಿ ಇಲ್ಲ ಕ್ರೀಡೆಗಳಲ್ಲಿ ಆಗಲಿ ಅವರು ತೋರಿಸುವಂತಹ ಪ್ರತಿಭೆ ನಿಮ್ಮನ್ನ ಒಂಥರ ಗರ್ವಕ್ಕೆ, ಒಂಥರ ಸಂತೋಷಕ್ಕೆ ನಿಮಗೆ ನಿಮ್ಮ ಸಂತಾನ ಅನ್ನುವುದು ಒಂದು ಒಳ್ಳೆಯ ಸುದ್ದಿ ಕೊಡುತ್ತೆ. ಈ ವರ್ಷ ಭೂ ವಿವಾದಗಳು, ಸ್ಥಳ ವಿವಾದಗಳು, ಇಲ್ಲ ಮನೆ ಪಕ್ಕದಲ್ಲಿ ಮನೆ ಪಕ್ಕದಲ್ಲಿ ಯಾವುದಾದ್ರೂ ಜಾಗದಲ್ಲಿ ಏನಾದರೂ ನಿಮ್ಗೆ ಇದಕ್ಕೆ ಮುಂಚೆ ಏನಾದರೂ ಜಗಳ ಆಗಿದ್ರೆ ಅಂತಹ ಸಮಸ್ಯೆಗಳೆಲ್ಲ ಈ ವರ್ಷ ಪರಿಹಾರವಾಗಲಿದೆ. ಗುರು ಲಾಭದಲ್ಲಿರುವಾಗ ಏನಾಗುತ್ತೆ ಅಂದರೆ ನಿಮ್ಮ ವಿವಾಹ ಶುಭ ಕಾರ್ಯಗಳು ನಡೆಯುತ್ತೆ. ಗುರು ಲಾಭದಲ್ಲಿ ಬಂದಾಗ ನಿಮ್ಮ ಯಾರಿಗಾದರೂ ಅವಿವಾಹಿತರಿರ್ತಾರೋ, ಮ ವಿವಾಹಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ಹುಡುಗಿ ಇಲ್ಲ ಹುಡುಗ ಸಿಗುವುದು ಅನ್ನೋದು ಈ ವರ್ಷ ನಾವು ಕಾಣಬಹುದು. ಮತ್ತೆ ತುಂಬಾ ಕಾಲದಿಂದ ನಿಮ್ಗೆ ಯಾರಾದರೂ ಶತ್ರುಗಳು ಮಿತ್ರಗಳಾಗಿ ಪರಿವರ್ತನೆ ಮಾಡೋದಕ್ಕೆ ಈ ವರ್ಷ ತುಂಬಾ ಅನುಕೂಲತೆಯನ್ನು ಕೊಡ್ತಾ ಇದೆ. ಮತ್ತೆ ಮೇ ಇಪ್ಪತ್ತರ ನಂತರ ಇದೆಲ್ಲ ಯಾವಾಗ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ಬೋದು. ಮೇ ಇಪ್ಪತ್ತರ ನಂತರ ಒಂದೊಂದು ಸ್ಟೆಪ್ ಆಗಿ ಒಂದು ಕ್ರಮಬದ್ಧವಾಗಿ ನೀವು ಈ ವೃದ್ಧಿನ ನಿಮ್ಮ ಜೀವನದಲ್ಲಿ ನೀವು ಕಾಣಬಹುದು.
ಈ ವೈಫ್ ಅಂಡ್ ಹಸ್ಬೆಂಡ್ಸ್ ರಿಲೇಶನ್ಶಿಪ್ಪಲ್ಲಿ ಇದಕ್ಕೆ ಮುಂಚೆ ಏನಾದರೂ ಸ್ವಲ್ಪ ಮನಸ್ಪರ್ಧೆಗಳು, ಅಭಿಪ್ರಾಯ ಭೇದಗಳು, ಇಲ್ಲ ಅಂದರೆ ಒಬ್ಬರ ಮೇಲೆ ಒಬ್ಬರಿಗೆ ಏನಾದರೂ ಕಂಪ್ಲೇಂಟ್ ಮಾಡಿಕೊಂಡು ದೂರ ದೂರ ಆಗಿರುವಂತಹ ದಂಪತಿಗಳು ಕೂಡ ಈ ವರ್ಷದಲ್ಲಿ ಒಂದು ರಾಜಿ, ಒಂದು ಸಂಧಾನಕ್ಕೆ ಬಂದು ಮತ್ತೆ ಅವರ ಸುಖ ಸಂಸಾರವನ್ನು ಪುನಃ ಪ್ರಾರಂಭಿಸಲು ಸೂಕ್ತ ಕಾಲ ಅಂತ ಈ ವರ್ಷನ ಹೇಳಬಹುದು. ಮತ್ತೆ ಆರೋಗ್ಯ ಪರವಾಗಿ ನೋಡಿಕೊಂಡ್ರೆ ತುಂಬಾ ಚೆನ್ನಾಗಿದೆ. ದೀರ್ಘಕಾಲಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದವರೆಗೂ ಕೂಡ ಒಂಥರ ಸುಧಾರಣೆ ಅನ್ನೋದು ಈ ವರ್ಷದಲ್ಲಿ ನಾವು ನೋಡಬಹುದು. ಮುಖ್ಯವಾದ ಕೆಲಸ ಪ್ರಾರಂಭಿಸೋದಕ್ಕೆ ಮುಂಚೆ ದೇವರಿಗಿನ್ನ ಮುಂಚೆ ಆದ್ಯತೆ ಆಗಿರುವಂತಹ ತಾಯಿ ತಂದೆಯ ಆಶೀರ್ವಾದ ಪಡೆದು ನೀವು ನಿಮ್ಮ ಕಾರ್ಯವನ್ನು ಪ್ರಾರಂಭಿಸಿ, ಎಲ್ಲ ಶುಭವಾಗುತ್ತೆ. ಮತ್ತೆ ಪರಿಹಾರಗಳು ಏನ್ ತಗೋಬೇಕು ಅಂದ್ರೆ, ಸ್ವಲ್ಪ ನೀವು ಸೂರ್ಯನ ಆರಾಧನೆ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಕೈದು ಮುಗಿದು ಆ ಸೂರ್ಯನಿಗೆ ಓಂ ನಮಃ ಸೂರ್ಯಾಯ ನಮಃ, ಸೂರ್ಯ ದೇವಾಯ ನಮಃ, ಜಪಾಕುಸುಮ ಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ, ಇಷ್ಟು ದೊಡ್ಡ ಮಂತ್ರ ಬರ್ ಬರ್ದಿದ್ರು ಓಂ ನಮಃ ಸೂರ್ಯಾಯ ನಮಃ ಅಂತ ಒಂದು ನಮಸ್ಕಾರ ಹಾಕೊಂಡು ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಶನಿವಾರ ದಿನ ಉದ್ದಿನ ಬೇಳೆಯಿಂದ ಈ ಉದ್ದಿನ ಬೇಳೆದಿಂದ ಮಾಡಿರುವಂತಹ ಪದಾರ್ಥಗಳನ್ನು ನೀವು ದೇವಾಲಯದಲ್ಲಿ ಭಕ್ತರಿಗೆ ಹಂಚುವುದಾಗಲಿ, ಇಲ್ಲ ಉದ್ದಿನ ಬೇಳೆಯನ್ನು ನೀವು ದೇವಸ್ಥಾನದಲ್ಲಿ ಬ್ರಾಹ್ಮಣರಿಗೆ ಶನಿವಾರ ದಿನ ದಾನ ಮಾಡುವುದರಿಂದ ನಿಮಗೆ ಮತ್ತು ಮತ್ತಷ್ಟು ಉತ್ತಮ ಫಲ ಸಿಗುವುದು. ಹಾಗೆ ರಾಹು ಮಂತ್ರ ರಾಹು ಗ್ರಹ ಅನುಗ್ರಹಕ್ಕೋಸ್ಕರ ರಾಹು ಮಂತ್ರವನ್ನು ಜಪ ಮಾಡಿ. ಮತ್ತು ಜಂಟ ಸ ಜೋಡಿ ನಾಗು ಅಂತ ಹೇಳ್ತಾರಲ್ವಾ, ಜಂಟ ಸರ್ಪಗಳನ್ನು ಬೆಳ್ಳಿಲಿಂದ ಮಾಡಿರುವಂತಹ ಜಂಟ ಸರ್ಪಗಳನ್ನು ನೀವು ಈ ಬ್ರಾಹ್ಮಣರಿಗೆ ನೀವು ದಾನ ಮಾಡುವುದರಿಂದ, ಇಲ್ಲ ದೇವಸ್ಥಾನಗಳಲ್ಲಿ ದಾನ ಮಾಡುವುದರಿಂದ ಅತ್ಯುತ್ತಮ ಫಲ ಅನ್ನೋದು ಇನ್ನೂ ಒಳ್ಳೆಯ ಫಲಿತಗಳು ನಿಮಗೆ ಮೂಡಿ ಬರುತ್ತದೆ. ಮತ್ತು ಗುರುವಾರದಂದು ನೀವೇನಾದರೂ ಮುಖ್ಯವಾದ ಕಾರ್ಯ ಕಾರ್ಯಕ್ರಮ ಇಲ್ಲ ಮುಖ್ಯವಾದ ಕೆಲಸ ಮಾಡುವ ಮಾಡುವುದಕ್ಕೆ ಪ್ರಯಾಣ ಮಾಡುವುದಾದರೆ ಅರಿಶಿನ ಬಣ್ಣದ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ, ಎಲ್ಲಾನು ಶುಭವಾಗುತ್ತೆ ಅಂತ ಹೇಳ್ತಾ ಈ ತುಲಾರಾಶಿವರೆಗೆ ಒಟ್ಟಾಗಿ ಎಂಬತ್ತೈದು ಪರ್ಸೆಂಟ್ ಎಲ್ಲ ಒಳ್ಳೆಯ ಶುಭ ಫಲಿತಗಳು ಗೋಚರಿಸುತ್ತವೆ. ಸ್ವಲ್ಪ ವಿವಾದಗಳಿಗೆ ನೀವು ದೂರವಿರಿ. ಯಾವುದಾದ್ರೂ ಒಂದು ಕೋರ್ಟ್ ಕೇಸಲ್ಲಿ ಇಲ್ಲ ಪೊಲೀಸ್ ಕೇಸ್ ಆಗು ಆಗುವ ಸಾಧ್ಯತೆ ಸ್ವಲ್ಪ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಜಾಗೃತವಾಗಿರಿ. ದಯವಿಟ್ಟು ನೀವು ಅಂತಹ ವಿವಾದಗಳಿಗೆ ದೂರ ಇರಿ ಅಂತ ಹೇಳ್ತಾ ನಾನು ಆ ದೇವರನ್ನ ಈ ತುಲಾರಾಶಿಯವರಿಗೆ ಸಕಲ ಸೌಭಾಗ್ಯಗಳನ್ನ, ಸಿರಿ ಸೌಭಾಗ್ಯಗಳನ್ನ ಕೊಡಿ ಅಂತ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಾ ಮುಂದಿನ ರಾಶಿಯೊಂದಿಗೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಇರ್ತೇನೆ. ಅಷ್ಟೇವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.